ಪ್ಪ ನಾನು ಯಾವಾಗಲೂ ಪ್ರತಿ ವರ್ಷ ಕೂಡ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ ನನ್ನೆಲ್ಲ ಶುಭ ಗಡಗಳಲ್ಲೂ ಬರ್ತೀನಿ ಕಷ್ಟದಲ್ಲೂ ಬರ್ತೀನಿ ಸುಖದಲ್ಲೂ ಬರ್ತೀನಿ ಇದು ನಮ್ಮ ಮಠ ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ ವಸ್ತೇನಿಲ್ಲ ಈ ಜಾತ್ರಾ ಸಮಾರಂಭದಲ್ಲಿ ಬರ್ತೀನಿ ನನ್ನೆಲ್ಲ ಶುಭ ಬರ್ತೀನಿ ಕಷ್ಟದಲ್ಲೂ ಬರ್ತೀನಿ ಸುಖದಲ್ಲೂ ಬರ್ತೀನಿ ಇದು ನಮ್ಮ ಮಠ ಸೊ ತಮಗೆಲ್ಲ ಗೊತ್ತಿರುವಂಥ ವಿಚಾರ ವಸ್ತೇನಿಲ್ಲ ಸೊ ಅದರಿಂದ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ನಡೀತಾ ಇದೆ ಅದರಲ್ಲಿ ಭಾಗಿಯಾಗಬೇಕು ಅಂತ ಬಂದಿದ್ದೀನಿ ಏಳನೇ ತಾರೀಕು ಸಿ ಇ ಸಿ ಇದೆ ಬಹುಶಃ ಏಳನೇ ತಾರೀಕು ಆದ್ರೆ ಅದು ಬಂದಿದೆ ಅದನ್ನು ನಾವೆಲ್ಲ ಕಳ್ಸಿಕೊಟ್ಟಿದೀವಿ ಈ ಮೇಲ್ ಹಾಕಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳ್ಸಿಕೊಟ್ಟಿದೀವಿ ನನ್ಗೆ ಭದ್ರತೆ ಇರಲಿ ನನ್ನ ಭದ್ರತೆ ಏನು ಆಗುದಿಲ್ಲ ರಾಜ್ಯವನ್ನ ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು ನಾವು ಪೊಲೀಸವರು ಅದನ್ನೆಲ್ಲ ಗಮನಿಸ್ತಾರೆ ಅದು ಬಂದಿದೆ ಅದನ್ನು ನಾವೆಲ್ಲ ಕಳ್ಸ್ಕೊಟ್ಟಿದ್ದೀವಿ ಈ ಮೇಲ್ ಹಾಕಿದ್ದಾರೆ ಅದೇನಂತ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಪೊಲೀಸ್ ಅಧಿಕಾರಿಗಳಿಗೆ ಕಳ್ಸ್ಕೊಟ್ಟಿದ್ದೀವಿ ನೋಡಿ ನನ್ನ ಭದ್ರತೆ ಇರಲಿ ನನ್ನ ಭದ್ರತೆ ಏನು ಆಗೋದಿಲ್ಲ ರಾಜ್ಯವನ್ನು ನಾವು ಸುಭಿಕ್ಷವಾಗಿ ಬೆಂಗಳೂರು ನಗರ ರಾಜ್ಯನ ಕಾಪಾಡಬೇಕು ನಾವು ಪೊಲೀಸರು ಅದನ್ನೆಲ್ಲ ಗಮನಿಸ್ತಾರೆ